ಪಕ್ಕದಲ್ಲಿ ತೇಜಸ್ವಿ ಯಾದವ್ ಇದ್ದರೆ ತೇಜಸ್ವಿ ಯಾದವ್ ನೋಡ್ಕೊಂಡು ನೋಡ್ಕೊಂಡು ಪರಿವಾರವಾದ ಪರಿವಾರವಾದ ಅಂತ ಮಾತಾಡಿದರೆ ಹೆಂಗಾಗಬೇಕು ಪಾಪ ಮನಸ್ಸಿಗೆ ಅವ್ರಿಗೆ. ನಿನ್ನೆ ಈ ಭಾಷಣ ಮಾಡಿದರು, ಇವತ್ತು ಬೆಳಗ್ಗೆ ಎದ್ದು ಲಾಲು ಪ್ರಸಾದ್ ಯಾದವ್ ಮಗಳು ರೋಹಿಣಿ ಆಚಾರ್ಯ ಟ್ವೀಟ್ ಮಾಡಿಬಿಟ್ರು. ನಿತೀಶ್ ಕುಮಾರ್ ಏನು ಲಾಲು ಪ್ರಸಾದ್ ಯಾದವ್ ಪರಿವಾರವಾದ ಮಾಡ್ತಿದ್ದಾರೆ ಅಂತ ಹೆಸರು ತಗೊಂಡು ಹೇಳಿಲ್ಲ, ಬಟ್ ಎಲ್ಲಿ ಚುಚ್ಚಬೇಕು ಅಲ್ಲಿಗೆ ಚುಚ್ಚುತ್ತದು. ರೋಹಿಣಿ ಆಚಾರ್ಯ ನೇರವಾಗಿ ನಿತೀಶ್ ಕುಮಾರ್ಗೆ ಟಾರ್ಗೆಟ್ ಮಾಡ್ಕೊಂಡು ಟ್ವೀಟ್ ಮಾಡಿದ್ರು. ಸಮಾಜವಾದಿ ನಾಯಕ ಅಂತ ಅವ್ರು ಹೇಳ್ಕೋತಾರೆ, ಆದರೆ ಅವರ ಸಿದ್ಧಾಂತಗಳು ಗಾಳಿಯಂತೆ ಬದಲಾಗ್ತವೆ. ಕೆಲವರು ತಮ್ಮ ನ್ಯೂನ್ಯತೆಗಳನ್ನು ನೋಡೋದೇ ಇಲ್ಲ, ಆದರೆ ಅವರು ಮಾತ್ರ ಇತರರ ಮೇಲೆ ಕೆಸರು ಎರಚುತ್ತಾರೆ ಅಂತ ಲಾಲು ಪ್ರಸಾದ್ ಯಾದವ್ ಮಗಳು ಮಾಡಿದಂಥ ಟ್ವೀಟ್ ಇದು. ಈ ಟ್ವೀಟಿನೊಂದಿಗೆ ಬಿರುಕು ಇನ್ನಷ್ಟು ಜಾಸ್ತಿ ಆಯಿತು. ಈಗ ಫೈನಲಿ ಎಲ್ಲಿಗೆ ಬಂದು ನಿಂತಿದೆ? ಇವತ್ತು ಕ್ಯಾಬಿನೆಟ್ ಇತ್ತು. ಕ್ಯಾಬಿನೆಟ್ ಆ್ಯಕ್ಚುಲಿ ಗಂಟೆಗಟ್ಟಲೆ ನಡೆಯುತ್ತಪ್ಪ. ಇವತ್ತು 15 ನಿಮಿಷದಲ್ಲಿ ಮುಗಿದುಬಿಡ್ತು ಕ್ಯಾಬಿನೆಟ್ಟು. ಅಧಿಕಾರಿಗಳು 3 ಅಜೆಂಡಾ ತಂದು ಪ್ರಪೋಸ್ ಮಾಡಿದ್ದಾರೆ, 3 ಅಜೆಂಡಾಗೆ ಒಪ್ಪಿಗೆ ಕೊಟ್ಟು ಆ ಮುಗಿದ ಕ್ಯಾಬಿನೆಟ್ ಅಂತ ಎದ್ದು ಬಂದ್ಬಿಟ್ರು. ಕ್ಯಾಬಿನೆಟ್ ಮುಗಿದ ಮೇಲೆ ಒಂದು ಬ್ರೀಫಿಂಗ್ ಇರುತ್ತೆ, ಇವತ್ತಲ್ಲಿ ಬ್ರೀಫಿಂಗೇ ಆಗಿಲ್ಲ. ಜೊತೆಗೆ ಕ್ಯಾಬಿನೆಟ್ನಲ್ಲಿದ್ದಂಥ ಮಿನಿಸ್ಟರ್ಸ್ ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಇದ್ದರು, ಉಪಮುಖ್ಯಮಂತ್ರಿಗಳು ಇದ್ದರು, ಉಪಮುಖ್ಯಮಂತ್ರಿಗಳು ತೇಜಸ್ವಿ ಯಾದವ್, ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ಳಿಲ್ಲ, ಒಬ್ಬರನ್ನೊಬ್ಬರು ಮಾತು ಆಡಿಸ್ಲಿಲ್ಲ ಅಂತ. ಓಕೆ, ಅದು ಕ್ಯಾಬಿನೆಟ್ ಒಳಗೇನಾಯಿತು ಅಂತ. ಹೊರಗಡೆ RJD ಮುಖಂಡರೆಲ್ಲ ಹೋಗಿ ತೇಜಸ್ವಿ ಯಾದವ್, ಲಾಲು ಪ್ರಸಾದ್ ಯಾದವ್ನ ಮೀಟ್ ಮಾಡ್ತಾ ಇದ್ದಾರೆ. JDUನ ಸಚಿವರೆಲ್ಲ ಹೋಗಿ ನಿತೀಶ್ ಕುಮಾರ್ನ ಮೀಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ದಿಲ್ಲಿಯಲ್ಲಿ ಮೋದಿ, ಅಮಿತ್ ಶಾ, JP Nadda 3 ತಾಸು ಮೀಟಿಂಗ್ ಮಾಡಿದ್ದಾರೆ. 3 ತಾಸು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗಿಗೆ ಬಿಹಾರದ BJP ಮುಖಂಡರನ್ನ ಕರೆಸಿಕೊಳ್ಳಲಾಗಿದೆ. ಬಿಹಾರದ BJP ಮುಖಂಡರು ಬಂದಿದ್ದಾರೆ. ನಿತೀಶ್ ಕುಮಾರ್ ಇವತ್ತು ಜಾರ್ಖಂಡ್ಗೆ ಹೋಗಬೇಕಾಗಿತ್ತು, ತಮ್ಮ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡಿಸ್ಕೊಂಡು ಪಾಟ್ನಾದಲ್ಲೇ ಉಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ JDU ಮುಖಂಡರು ಮತ್ತು ನಿತೀಶ್ ಕುಮಾರರ ಪಕ್ಷದ ಮುಖಂಡರು ಮತ್ತು BJP ಮುಖಂಡರ ಮಧ್ಯದಲ್ಲಿ ಒಳಗಿಂದೊಳಗೆ ಮೀಟಿಂಗ್ಗಳಾಗ್ತಾ ಇದ್ದಾವೆ. ಏನೇನಾಯ್ತು ಹೇಳ್ತೀನಿ. ನಿನ್ನೆ ರಾತ್ರಿ ಮೋದಿ, ಅಮಿತ್ ಶಾ, JP Nadda 3 ತಾಸು ಮೀಟಿಂಗ್ ಮಾಡಿದ್ದಾರೆ. ಜೈಪುರಕ್ಕೆ ಹೋಗೋದಕ್ಕಿಂತ ಮುಂಚೆ ಬಿಹಾರದ ನಾಯಕರನ್ನ ಮೋದಿ ಕರೆಸ್ಕೊಂಡು ಒಂದು ರೌಂಡ್ ಚರ್ಚೆ ಮಾಡಿದ್ದಾರೆ. ನಿತೀಶ್ ಕುಮಾರ್ ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿದ್ದಾರೆ. JDU ಮುಖಂಡರು ಒಬ್ಬೊಬ್ಬರೊಬ್ಬೊಬ್ಬರಾಗಿ ಬಂದು ಅವ್ರನ್ನ ಮೀಟ್ ಮಾಡ್ತಾ ಇದ್ದಾರೆ. BJP ಅಧ್ಯಕ್ಷ ಸಾಮ್ರಾಟ್ ಚೌಧರಿ, ಯಾವುದು ಬಿಹಾರದ BJP ಅಧ್ಯಕ್ಷ, ಅವರು JDU ನಾಯಕ KC ತ್ಯಾಗಿ ಅವರ ಜೊತೆ ಮೀಟ್ ಮಾಡಿ, ಪಾಟ್ನಾದಲ್ಲಿ ಮೀಟ್ ಮಾಡಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ನಿತೀಶ್ ಕುಮಾರ್ಗೆ ಲಾಲು ಪ್ರಸಾದ್ ಯಾದವ್ ಫೋನ್ ಮಾಡಿ ಏನೋ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ರಂತೆ, ಅದು ಎಲ್ಲಿ ತನಕ ಬಂತೋ ಗೊತ್ತಿಲ್ಲ. ಬಿಹಾರದ ಸುಶೀಲ್ ಕುಮಾರ್ ಮೋದಿ, ರಾಜ್ಯಸಭಾ ಸದಸ್ಯರು, ಮುಂಚೆ ಉಪಮುಖ್ಯಮಂತ್ರಿ ಆಗಿದ್ದರು, ಅವರು ಹೋಗಿ ಅಮಿತ್ ಶಾನ್ ಮೀಟ್ ಮಾಡಿದ್ದಾರೆ. RJD ನಾಯಕರ ಜೊತೆ ತೇಜಸ್ವಿ ಯಾದವ್ ಸಪರೇಟ್ ಆದ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬಂದು ನಿಂತಿದೆ.
ಈಗ ಈ ಕ್ಷಣಕ್ಕೆ ಬರ್ತಾ ಇರೋ ಸುದ್ದಿ, JP Nadda ಕೇರಳಕ್ಕೆ ಹೋಗಬೇಕಾಗಿತ್ತು, BJP ರಾಷ್ಟ್ರೀಯ ಅಧ್ಯಕ್ಷರು, ಅವ್ರು ಕೇರಳದ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ರು. ಅಮಿತ್ ಶಾ ಮನೆಗೆ ಬಂದಿದ್ದಾರೆ. ಬಿಹಾರದ BJP ಮುಖಂಡರು ಅಮಿತ್ ಶಾ ಮನೆಗೆ ಹೋಗಿದ್ದಾರೆ. ಸುಶೀಲ್ ಕುಮಾರ್ ಮೋದಿಯು ಸೇರಿದಂತೆ ಬಿಹಾರದ BJP ಮುಖಂಡರು ಅಮಿತ್ ಶಾ ಮನೆಯಲ್ಲಿದ್ದಾರೆ. ಈಗ ಒಳಗಿಂದ ಬರ್ತಾ ಇರೋ ಇನ್ನೊಂದು ಸುದ್ದಿ ಏನಂದರೆ, ಈ ಸಲ ಅವರು ತಮ್ಮ ಮೈತ್ರಿಯನ್ನೇನಾದರೂ ಬಿಟ್ಟು ವಾಪಸ್ ನಮ್ಮ ಜೊತೆಗೆ ಬರ್ತೀವಿ ಅಂದರೆ, ಯಾಕಂದರೆ ನಿತೀಶ್ ಕುಮಾರ್ ಹಂಗೆ ಒಂದ್ಸಲ ಇಲ್ಲಿ ಒಂದ್ಸಲ ಅಲ್ಲಿ, ವಾಪಸ್ ಬರ್ತೀವಿ ಅಂದರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗೋದು ಬೇಡ, ಮುಖ್ಯಮಂತ್ರಿ ಸ್ಥಾನವನ್ನು BJPಗೆ ಬಿಟ್ಟು ಕೊಡಬೇಕು ಅವರು ಅಂತ ಒಂದು ಕಂಡೀಷನ್ ಹಾಕ್ತಾರೆ. BJP 76 ಇದ್ದಾರಲ್ಲಿ, ನಿತೀಶ್ ಕುಮಾರ್ ಸಂಖ್ಯೆ 45, JDU ಪಕ್ಷದ ಸಂಖ್ಯೆ 45, BJP 76 ಇದ್ದಾರೆ, 78 ಇದ್ದಾರೆ. ಹಾಗಿದ್ದಾಗ ಮುಖ್ಯಮಂತ್ರಿ ಸ್ಥಾನ ನಮಗೆ ಕೊಡಲಿ ಅಂತ. ಇದು ಭಾಳ ಇಂಟ್ರೆಸ್ಟಿಂಗ್ ಇದೆ. ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಬಿಹಾರಕ್ಕೆ ಬರ್ತಿದ್ದಾರೆ. ಆ ಯಾತ್ರೆಯಲ್ಲಿ ನಿತೀಶ್ ಕುಮಾರ್ 30ನೇ ತಾರೀಕು ಬರ್ತಾರೆ ಅವರು. ನಿತೀಶ್ ಕುಮಾರ್ ಪಾಲ್ಗೊಳ್ಳೋದು ಡೌಟು ಆ ಯಾತ್ರೆಯಲ್ಲಿ. ಆ ಮಧ್ಯದಲ್ಲಿ ನರೇಂದ್ರ ಮೋದಿ ಒಂದು ಅಧಿಕೃತ ಸರ್ಕಾರಿ ಕಾರ್ಯಕ್ರಮಕ್ಕೆ ಅಲ್ಲಿ ಹೋಗ್ತಾ ಇದ್ದಾರೆ, ರ್ಯಾಲಿ ಮಾಡ್ತಿದ್ದಾರೆ. ಅಧಿಕೃತ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಿತೀಶ್ ಕುಮಾರ್ ಮೋದಿ ಜೊತೆಗೆ ಇರ್ತಾರೆ ಅಂತ ಒಂದು ಸುದ್ದಿ ಇದೆ. ಸುಮಾರು ಇತ್ತಿದ್ರ ಬಗ್ಗೆ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಒಂದು ಕರ್ಪೂರಿ ಠಾಕೂರ್ಗೆ ಭಾರತ ರತ್ನ ಕೊಟ್ಟಿದ್ದು ಎಲ್ಲಿಂದ ಎಲ್ಲಿಗೆ ಬಂದು ನಿಂತ್ಕಂತು ನೋಡಿ. ನಿನ್ನೆ ತಾನೇ ಪಶ್ಚಿಮ ಬಂಗಾಳದಲ್ಲಿ INDIA ಮೈತ್ರಿಯಿಂದ ಹೊರಗೆ ಬರೋ ನಿರ್ಧಾರವನ್ನು ಮಮತಾ ಬ್ಯಾನರ್ಜಿ ಮಾಡಿದ್ರು. ಪಂಜಾಬ್ನಲ್ಲಿ ಹೊರಗೆ ಬರೋ ನಿರ್ಧಾರವನ್ನು ಭಗವಂತ್ ಸಿಂಗ್ ಮಾನ್ ಮಾಡಿದ್ರು, ಪಂಜಾಬ್ನ ಮುಖ್ಯಮಂತ್ರಿ. ಇವತ್ತು ನಿತೀಶ್ ಕುಮಾರು ಏನು ಸರ್ಕಾರನೇ ಬದಲಾಗ್ಬಿಡುತ್ತಾ ಅನ್ನೋ ಪರಿಸ್ಥಿತಿ ಇದೆ. ಇಂಟ್ರೆಸ್ಟಿಂಗ್, ನೋಡೋಣ ಏನಾಗುತ್ತೆ, ಅಪ್ಡೇಟ್ ಮಾಡ್ತಿರ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.